ಎಲ್ರಿಗೂ ನಮಸ್ಕಾರ. ನೋಡಿ, ಎಂತ ಗೊತ್ತುಂಟಾ, ನೊಣಗಳು ಜಾಸ್ತಿ ಆಗುವಾಗ ನಾನು ಕಲಿತೆ ಅಂದರೆ ಅವರಿಗೆ ಒಳಗೆ ಹೊರಗೆ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತದೆ. ನೋಡಿ, ನಾನು ಗೇಟ್ ಹಾಕಿದ್ದು ಅದೇ ಗಂಡು ನೊಣ ಹೊರಗೆ ಹಾಕಲಿಕ್ಕೆ ಅಂತ. ನೋಡಿ, ಇಲ್ಲಿ ನೋಡುವಾಗ ನೋಡಿ ಗಂಡು ನೊಣಗಳು ಹೊರಗಿದ್ದಾರೆ, ಆದರೆ ಹೆಣ್ಣು ನೊಣಗಳಿಗೆ ಪರಾಗ ತರುವಾಗ ಎಲ್ಲ ತುಂಬ ಉಪದ್ರ ಆಗ್ತದೆ. ಅಂದರೆ ಗಂಡು ನೊಣಗಳು ಅವುಗಳು ಒಳಗೆ ಹೋಗಲಿಕ್ಕೆ ಅಂತ ಟ್ರೈ ಮಾಡ್ತವೆಲ್ಲ ನೋಡಿ, ಆ ಮಧ್ಯದಲ್ಲಿ ಹೆಣ್ಣು ನೊಣಗಳು ಅವರ ಕೆಲಸಕ್ಕೆ ತುಂಬ ತೊಂದರೆ ಆಗ್ತದೆ. ಮತ್ತು ಆ ಪರಾಗ ಇಲ್ಲಿ ಗೇಟಲ್ಲಿ ಉಳಿದುಕೊಳ್ತದೆ ನೋಡೋದಾದರೆ. ಅಂದರೆ ಒಂದು ವೇಳೆ ಪರಾಗ ತುಂಬ ಸಿಗುವ ಸಮಯದಲ್ಲಿ ಹೆಣ್ಣು ನೊಣಗಳು ತುಂಬ ಏನು ಆ್ಯಕ್ಟಿವ್ ಇರ್ತವೆ, ಆಚೆ ಈಚೆ ಹೋಗಿ ಬಿಸಿಲು ಬರುವ ಮುಂಚೆನೇ ತರುವ ಅಂತ. ಆಗ ನೀವು ಗೇಟ್ ಹಾಕಿದರೆ ಅವರಿಗೆ ಒಳಗೆ ಹೋಗಲಿಕ್ಕೆ ತುಂಬ ಅಂದರೆ ಟೈಮ್ ತಗೊಳ್ತದೆ. ಅದು ನಾನು ಕಲಿತೆ, ಹಾಗಾಗಿ ನಾನು ಗೇಟ್ ತೆಗ್ತೇನೆ ನಾನು. ಯಾಕಂದರೆ ಮಧ್ಯಾಹ್ನ ಏನು ಗೊತ್ತುಂಟಾ, ಮಧ್ಯಾಹ್ನ ನೊಣಗಳು ತುಂಬ ಅವರಿಗೆ ಅಂದರೆ ಒಳಗೆ ಬಿಸಿ ಆಗ್ತದೆ ಅಲ್ವಾ, ಸೆಕೆ ಆಗ್ತದೆ ಅಲ್ವಾ, ಅದಕ್ಕೆ ಹೊರಗೆ ಬರ್ತವೆ. ಇಲ್ಲಿ ನೊಣಗಳು, ಗಂಡು ನೊಣಗಳು ಅಡ್ಡ ಇದ್ದರೆ ತುಂಬ ಕಷ್ಟ ಆಗ್ತದೆ. ಮತ್ತು ಒಳಗೆ ಅವನಲ್ಲಿ ಅಂದರೆ ಬಾಕ್ಸ್ ಒಳಗೆ ಇರುವಾಗ ಅಫ್ಕೋರ್ಸ್ ಬಿಸಿ ಆಗ್ತದೆ ಅಲ್ವಾ ಮಧ್ಯಾಹ್ನ. ಹಾಗಾಗಿ ನೋಡುವ ಇನ್ನೊಂದು ಉಪಾಯ. ಈಗ ನೋಡಿ, ಈಗ ನಾನು ಗೇಟ್ ತೆಗೆದ್ರೆ ಎಲ್ಲ ನೊಣಗಳು, ಗಂಡು ನೊಣಗಳು ಹೊರಗೆ ಹೋಗ್ತವೆ ನೋಡಿ. ಈಗನೇ ನೋಡಿ ನೋಡಿ ಎಷ್ಟು ಅಡ್ಡ ಮಾಡ್ತಾರೆ ಅಂತ. ಅದು ಎಂತ ಸಹ ಮಾಡಲಿಕ್ಕೆ ಆಗುದಿಲ್ಲ. ಅದಕ್ಕೆ ಈಗ ಗೇಟ್ ತೆಗ್ತೇನೆ ನಾನು, ಒಳಗೆ ಹೋಗಲಿ ಗಂಡು ನೊಣಗಳು. ನನ್ನ ಕೈಯಲ್ಲಿ ಅದು ಏನು ಸಹ ಮಾಡಲಿಕ್ಕೆ ಆಗುದಿಲ್ಲ. ಅದು ನೋಡುವ, ಇನ್ನು ಕಂಟ್ರೋಲು ಇದು ಆಗಲಿಲ್ಲ ಆದರೆ ನೋಡಿ, ಗಂಡು ನೊಣಗಳು ನಿನ್ನೆ ಇದು ಗೇಟ್ ನಿನ್ನೆ ಹಾಕಿದ್ದಾಯ್ತಾ, ಇವತ್ತು ನೋಡಿದರೆ ಅಷ್ಟೇ ಇದ್ದಾವೆ ಹೊರಗೇನೆ. ಅವುಗಳನ್ನು ತೆಗೆಯುವುದು ಇನ್ನು ಒಂದು ಉಪಾಯ ಅಂದರೆ ನಾನು ಕೈಯಿಂದಲೇ ತೆಗಿಬೇಕು ಗಂಡು ನೊಣಗಳನ್ನು ತೆಗೆದು ಎಲ್ಲಿಯಾದರೂ ದೂರ ಹೋಗಿ ನಾನು ಬಿಡಬೇಕು. ಅದು ಒಂದೇ ಉಪಾಯ ಇರುವುದು, ಬೇರೆ ಎಂಥ ಸಹ ಉಪಾಯ ಇಲ್ಲ ಮಾರ್ರೆ, ಮತ್ತೇನು ಮಾಡೋದು. ಇರಲಿ ಮಾಡುವ. ನೋಡಿ ಇಲ್ಲಿ ನೋಡಿ, ಆ ತೂತಿನೊಳಗೆ ನೊಣಗಳಿದ್ದಾರೆ. ಅದಕ್ಕೆ ನೋಡಿ, ನೀವು ಗೇಟ್ ಇದು ಮೇಲಿದ್ದು ಮುಚ್ಚಳ ತೆಗೆಯುವಾಗ ಈ ತೂತೊಳಗೆ ಕೈ ಹಾಕುವ ಮುಂಚೆ ನೀವು ಫಸ್ಟ್ ನೋಡಬೇಕು. ಸುಮ್ಮನೆ ಹೋಗಿ ಕೈ ಹಾಕಿ ಮತ್ತೆ ಕಚ್ಚಿಸಿಕೊಳ್ಬೇಕು ನೋಡಿ. ಅದಕ್ಕೇನೆ ನೋಡಿ ಎಲ್ಲರೂ ಒಳಗಿದ್ದಾರೆ, ಯಾಕಿದ್ದಾರೆ ಅಂತ ಗೊತ್ತಿಲ್ಲ. ಇರಲಿ, ನಾನೀಗ ಅದು ಗೇಟನ್ನು ತೆಗ್ತೇನೆ, ಇವರು ಹೋಗಲಿ. ಇರಲಿ, ಎಂತ ಸಹ ಮಾಡಲಿಕ್ಕೆ ಆಗುದಿಲ್ಲ. ಮತ್ತೆ ಎಂತ ಗೊತ್ತುಂಟು, ಓಹ್ ಅದು ಯಾರು ಸತ್ತದ್ದು ಮಾರ್ರೆ, ಯಾರೋ ಸತ್ತು ಹೋದರು, ಯಾರು ನೋಡುವ. ಓ, ಒಂದು ಹೆಣ್ಣು ನೊಣ ಸತ್ತೋಯಿತು, ಅದು ಹೇಗೆ ಅಂತ ಗೊತ್ತಿಲ್ಲ.
ಇರಲಿ, ಅಷ್ಟೇ ಹೇಳಿಕೆ ಹೇಳಿದ್ದು. ಅಂದರೆ ಈಗ ನೊಣಗಳು ಜಾಸ್ತಿ ಇದ್ದರೆ ನೀವು ಗೇಟ್ ತೆಗೆಯುವ ಅವಶ್ಯಕತೆ ಬರ್ತದೆ, ಇಲ್ಲಾಂದರೆ ಸುಮ್ಮನೆ ಅವರು ನೋವಿನಲ್ಲಿ ಒಳಗೆ ಹೊರಗೆ ಹೋಗಬೇಕು. ಅದಕ್ಕೆ ಗಂಡು ನೊಣ ಬೇರೆ ಏನಾದರೂ ಅದೇ ನಾನು ಅದೇ ಮಾಡ್ತೇನೆ. ನಾನು ಗೇಟ್ ಹಾಕಿ ನೆಕ್ಸ್ಟ್ ಡೇ ಬೆಳಿಗ್ಗೆ ಬಂದು ಒಂದೊಂದು ಗಂಡು ನೊಣ ಕೈಯಿಂದ ತೆಗೆದು ನಾನು ಯಾವುದಾದ್ರು ಚೀಲಕ್ಕೆ ಹಾಕಿ ದೂರ ಹೋಗಿ ಬಿಡ್ತೇನೆ. ಅದು ಒಂದೇ ಉಪಾಯ ಲಾಸ್ಟ್ ಉಳಿಯುವುದು, ಇಲ್ಲಾಂದರೆ ಬೇರೆ ಯಾವ್ದು ಸಹ ಇಲ್ಲ. ಅಷ್ಟೇ ಹಾಗಾದರೆ. ಮತ್ತು ಎಂತ ಗೊತ್ತುಂಟಾ, ಅಲ್ಲಿ ಪರಾಗ ಕಾಣ್ತದಲ್ವ, ಮೊನ್ನೆ ತುಂಬ ಪರಾಗ ಇತ್ತಾಯ್ತಾ ಇಲ್ಲಿ ಗೇಟ್ ಹಾಕುವಾಗ, ಅದರಿಂದ ಒಂದು ಪರಾಗ ನಾನು ಟೇಸ್ಟ್ ಮಾಡಿದ್ದೆ. ನೋಡಿ, ಈಗ ನಾನು ತೆಗೆದು ನೋಡ್ತೇನೆ. ನಾನು ಕದಿಯುವುದು ಪರಾಗನ್ನ ಗೊತ್ತುಂಟು. ನೋಡಿ, ಇಲ್ಲಿ ಉಂಟು ಪರಾಗ. ಅದು ಟೇಸ್ಟ್ ಹೇಗೆ ಉಂಟು ಗೊತ್ತುಂಟಾ? ಇದು ಪರಾಗ ಎಸ್ಪೆಷಲಿ ನಾನೀಗ ತೆಗೆದದ್ದು ಪರಾಗ. ಅದು ಬಾಳೆಹಣ್ಣು ಉಂಟಲ್ವಾ, ಬಾಳೆ ಹೂ ಬಿಡ್ತದಲ್ಲ ಕೆಳಗಡೆ, ಬಾಳೆ ಕಾಯಿದ್ದು ಕೆಳಗಡೆ ಒಂದು ಹೂ ಬರ್ತದೆ, ನೀಲಿ ನೀಲಿ ಕಲರಲ್ಲ, ಅದು ಪರ್ಪಲ್ ಕಲರ್ದು. ಅದು ಅದರಲ್ಲಿ ನೀರು ಇರ್ತದೆ ಗೊತ್ತುಂಟಾ, ನೀವು ನೋಡಿರ್ಬೋದು. ನಿಲ್ಲಿ, ನಾನು ತೋರಿಸ್ತೇನೆ ಈಗ ಹೋಗಿ ನೋಡಿ. ಇಲ್ಲಿಂದ ನಾನು ಹೋಗ್ತೇನೆ, ನಾನು ಅದು ನಿಮಗೆ ನಾನು ಐಡಿಯಾ ಅಂದರೆ ಅದು ಹೇಗೆ ಟೇಸ್ಟ್ ಆಗ್ತದೆ ಅಂತ ನಾನೀಗ ತೋರಿಸ್ತೇನೆ. ನಿಲ್ಲಿ ನೋಡಿ, ಇದು ನೋಡಿ, ಇದು ಬಾಳೆಹಣ್ಣು ಉಂಟಲ್ವಾ, ಇದು ಕೆಳಗಡೆ ಇದು ಉಂಟಲ್ವಾ, ಇದರಲ್ಲಿ ಆ್ಯಕ್ಚುಲಿ ಇದು ಪರಾಗಲ್ಲ, ಇದರಲ್ಲಿ ಇದು ನೆಕ್ಟರ್ ಸಿಗುವುದು. ನೋಡಿ, ಇದನ್ನು ತೆಗೆದ್ರೆ ನೋಡಿ, ಇದಕ್ಕೆ ಬರ್ತದೆ, ಯಾರು ಹಕ್ಕಿ ಎಲ್ಲ ತಿನ್ನಲಿಕ್ಕೆ ಬರ್ತದೆ. ಇದನ್ನು ನೀವು ಓಪನ್ ಮಾಡಿದರೆ ಇಲ್ಲಿ ಅಲ್ಲಿ ಒಂದು ಲಾಸ್ಟಲ್ಲಿ ಒಂದು ನೀರು ಸಿಗ್ತದೆ, ಅದು ಸಿಹಿ ಇರ್ತದೆ ತುಂಬ. ನೋಡಿ, ಇದರ ಅಡಿಯಲ್ಲಿ ಲಾಸ್ಟಲ್ಲಿ ಒಂದು ನೀರು ಥರ ಉಂಟಾಯ್ತಾ ಇಲ್ಲಿ ಲಾಸ್ಟಲ್ಲಿ, ಅದು ನಿಮಗೆ ಸಹ ಕುಡಿಬೋದು. ಅದರದ್ದು ಟೇಸ್ಟ್ ನನಗೆ ಬಂತಾಯ್ತಾ ಮೊನ್ನೆ ನಾನು ಅದು ಪರಾಗ ಕುಡಿಯುವಾಗ. ನೋಡಿ, ಇದರಲ್ಲಿ ಉಂಟಾ ಇಲ್ವಾ ಅಂತ ಗೊತ್ತಿಲ್ಲ, ನೋಡಿ ನೋಡ್ತೇನೆ. ಇಲ್ಲ, ಇದರಲ್ಲಿ ಖಾಲಿಯಾಗಿದೆ ಎಲ್ಲ. ಇವರು ಯಾರು ಇಲ್ಲಿ ಇರುವೆಗಳೆಲ್ಲ ಉಂಟು, ಅವರೆಲ್ಲ ತಿಂದಿ ಕುಡಿದಾಗಿದೆ ಇದನ್ನು. ಅದರದ್ದು ನನಗೆ ಟೇಸ್ಟ್ ಬಂತಾಯ್ತಾ ಅದು ಪರಾಗ ನಾನು ಕುಡಿಯುವಾಗ. ಅಂದರೆ ಒಂದು ಟೈಪ್ ಅಮಲ್ ಥರ ಇತ್ತಾಯ್ತಾ. ಅದು ಹೇಗೆ ಗೊತ್ತುಂಟಾ, ಇಂಗ್ಲೀಷಲ್ಲಿ ಅದಕ್ಕೆ ಟಾಡಿ ಅಂತ ಹೇಳ್ತಾರೆ, ಕನ್ನಡದಲ್ಲಿ ನನಗೆ ಗೊತ್ತಿಲ್ಲ. ಅದು ತೆಂಗಿನ ಮರದಲ್ಲಿ ಕೆಲವರು ಅದು ಹಾಲು ತೆಗ್ತಾರಲ್ಲ, ತೆಂಗಿನ ಮರದ್ದು ಹೂವನ್ನು ಕಟ್ ಮಾಡಿ ಮತ್ತೆ ಕಟ್ಟಿ ಮತ್ತೆ ಅಡಿಯಲ್ಲಿ ಒಂದು ಪಾತ್ರೆ ಇಡ್ತಾರೆ. ತೆಂಗಿನ ಮರದಿಂದ ಮದ್ಯಪಾನ ಬರುವುದು, ನನಗೆ ಅದರದ್ದು ಹೆಸರು ಕರೆಕ್ಟ್ ಗೊತ್ತಿಲ್ಲ. ಹಾಗೆ ಅದು ಬರ್ತದೆ ಆಯ್ತಾ. ಅದು ಅಮಲು ನನಗೆ ಅದು ಪರಾಗ ತಿನ್ನುವಾಗ ಅದು ಅಮಲು ಬಂತು ನನಗೆ ಒಂದು ಸರಿ ಅಂದರೆ ತಿನ್ನುವಾಗ. ಅಂದರೆ ಅದು ಪರಾಗ ಯಾವ ಮರದಿಂದ ಅಂತ ಗೊತ್ತಾಗೋದಿಲ್ಲ. ಮೇ ಬಿ ಇದರದ್ದೇ ನಮ್ಮದು ಇದು ಅಡಿಕೆ ಮರದ್ದು, ಓ ಇಲ್ಲದ್ರೆ ತೆಂಗಿನ ಮರದ್ದೇ ಪರಾಗ ಇರ್ಬೋದು. ಹಾಂ, ಇರ್ಬೋದು, ಅದು ಚಾನ್ಸಸ್ ಉಂಟು.
ಹೌದು, ನನಗೆ ಹಾಗೆ ಪರಾಗ ಅಂದರೆ ಫಸ್ಟ್ ಟೈಮ್ ನಾನು ಪರಾಗ ತಿನ್ನುವುದು. ಆ ಗೇಟ್ ಹಾಕಿಯೇ ನನಗೆ ಪರಾಗ ತಿನ್ನುವ ಚಾನ್ಸ್ ಸಿಕ್ಕಿತು. ಇರಲಿ, ನಾನು ಅಷ್ಟೇ ಹೇಳಿಕ್ಕೆ ನಾನು ಇದು ವಿಡಿಯೋನ ಮಾಡಿದ್ದು. ನೀವು ಗೇಟ್ ಹಾಕಿದರೆ ನೊಣಗಳು ತುಂಬ ಇದ್ದರೆ ಅವುಗಳಿಗೆ ಆಚೆ ಈಚೆ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಆಗ ನೀವು ತೆಗಲೇಬೇಕಾಗ್ತದೆ. ಇಲ್ಲಾಂದರೆ ಈಗ ಅಂದರೆ ನಂದು ಬಾಕ್ಸಲ್ಲಿ ಸೂಪರ್ ಫ್ರೇಮ್ ಹಾಕಿದೆ ಅಲ್ವಾ, ಅದಕ್ಕೆ ಇದು ಜೇನು ಮಾಡಲಿಕ್ಕೆ ತುಂಬ ಟೈಮ್ ತಗೊಳ್ತದೆ ನೀವು ಗೇಟ್ ಹಾಕಿ ಇಟ್ಟು ಬಿಟ್ಟರೆ. ಗಂಡು ನೊಣ ಹೌದು, ಗಂಡು ನೊಣ ಎಲ್ಲ ಜೇನು ಕುಡಿತಾರೆ. ಆದರೆ ನೀವೇನಾದರೂ ಉಪಾಯ ಏನು ಉಪಾಯ ನೀವು ಏನಾದರೂ ಮಾಡಬೇಕು ಗಂಡು ನೊಣವನ್ನು ಹೇಗೆ ದೂರ ಮಾಡೋದಂತ. ನೋಡುವ ಏನಾಗ್ತದೆ ಅಂತ. ಅಲ್ಲಿ ಒಂದು ಬಾಳೆಹಣ್ಣು ಅಡ್ಡ ಬಿದ್ದಿದೆ ಮಾರೆ. ಆಯಿತು, ನೋಡುವ. ಆಯಿತು, ನಾನು ಅಷ್ಟೇ ಅದನ್ನು ಹೇಳಿಕ್ಕೆ ವೀಡಿಯೋ ಮಾಡಿದ್ದು. ಧನ್ಯವಾದ. ಇನ್ನು ನಿಮ್ಮನ್ನು ಇನ್ನೊಂದು ವೀಡಿಯೋದಲ್ಲಿ ಭೇಟಿ ಆಗ್ತೇನೆ.